ಈಗಾಗಲೇ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸಹೋದರರಾದಂಥ ಶಾಸಕರಾದಂಥ ಸಮೃದ್ಧಿ ಮಂಜುನಾಥರವರು, ಕಾಡೇನಹಳ್ಳಿ ನಾಗರಾಜಣ್ಣವರು, ರಘುಪತಿ ರೆಡ್ಡಿ ಅವರು, ಪ್ರಭಾಕರ್ ಅವರು, ಎನ್ ಆರ್ ಎಸ್ ಸತ್ಯಣ್ಣ ಅವರು ಎಲ್ಲರೂ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ತದನಂತರ ನಮ್ಮ ಅಧ್ಯಕ್ಷರಾದಂಥ ಸುರೇಶ್ ರವರು, ಸುಂದರ್ ರವರು, ವಿಶ್ವನಾಥ್ ರವರು, ನಮ್ಮ ಎಲ್ಲ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಧರ್ ಅವರು, ಮಾಜಿ ಉಪಾಧ್ಯಕ್ಷರಾದಂಥ ಲಕ್ಷ್ಮೀಪತಿರವರು, ಸದಸ್ಯರಾದಂಥ ಅಶ್ವಿನಿ ಪ್ರಸನ್ನರವರು, ರಮಾದೇವಿ, ಸದಸ್ಯರಾದಂಥ ರಾಮಪ್ಪ, ರಾಜರೆಡ್ಡಿ, ಮೋ ಎಲ್ಲ ನಮ್ಮ ಮಮತಮ್ಮವರು, ಪದ್ಮಮ್ಮನವರು, ಶಂಕರ್, ಪ್ರಕಾಶ್, ನಮ್ಮ ರೆಡ್ಡಿರವರು, ಕೋಳಿ ನಾಗರಾಜ್ರವರು, ಎಲ್ಲರೂ ಮುಖಂಡರುಗಳೆಲ್ಲ ಬಂದಿದ್ದೀರಿ. ಎಲ್ಲ ಗ್ರಾಮಸ್ಥರೆಲ್ಲ, ಮಾಧ್ಯಮದವರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದೀರಿ. ಪಿ ಡಿ ಒನು ಇಷ್ಟೊತ್ತನು ಕೆರೆ ಬಗ್ಗೆ ಹೇಳ್ತಾ ಇದ್ರು. ಈ ಕೆರೆ ಇತಿಹಾಸ ಹಿಂದೆ ಎರಡ್ ಸಾವಿರದ ಹನ್ನೆರಡರಲ್ಲೂ ನಾನೇ ಪಿ ಡಿ ಒ ಆಗಿದ್ದೆ ಅಂತ. ಇಪ್ಪತ್ತೊಂದು ಹ್ಮ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ವರ್ಷಗಳ ನಂತರ ಮೊದಲನೇ ಬಾರಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಆರ್ನೂರು ಕೆರೆಗಳನ್ನು ಒಂದೇ ಸಲ ತುಂಬಿರತಕ್ಕಂಥ ಇತಿಹಾಸ. ನಮ್ಮಲ್ಲಿ ಲೋಕಸಭೆಯಲ್ಲಿ ಮಾತಾಡುವಾಗ ನಾನು ಹೇಳ್ತಾ ಇದ್ದೆ, ದೊಡ್ಡ ಮ್ಯಾಂಗೋ ಮಾರ್ಕೆಟ್ ನಮ್ ಕೋಲಾರ, ಟೊಮಾಟೊ ಮಾರ್ಕೆಟ್ ನಮ್ ಕೋಲಾರ, ನಮ್ ರೈತರಿದ್ದಾರೆ, ಹೆಚ್ಚಿನ ಕೆರೆಗಳಿದಾವೆ, ಏನ್ ಬೇಕಾದ್ರೂ ಬೆಳೆದು ಇಡೀ ಪ್ರಪಂಚಕ್ಕೆ ಸಪ್ಲೈ ಮಾಡೋಂಥ ಶಕ್ತಿ ನಮ್ಮ ರೈತರಿಗಿದೆ, ಕೋಲಾರ ರೈತರಿಗೆ. ಏನೇ ಕಷ್ಟ ಬಂದ್ರೇನು ಐದ್ ಬೋರ್ ಹತ್ತು ಬೋರ್ ಹಾಕ್ ಫೈಲೂರ್ ಆದ್ರೆ ಇನ್ನೊಂದು ಹಾಕ್ಬಿಡೋಣ ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಮನ್ಸು ಮಾಡೋಂಥವ್ರು ವಿನಃ ಯಾರು ಸೂಸೈಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿಗೆ ನಮ್ಮ ಕೋಲಾರ ಜಿಲ್ಲೆಯವರು ಹೋಗಲ್ಲ. ಅಷ್ಟು ಗಟ್ಟಿ ರೈತರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೇನೆ. ನಮ್ಮ ಈ ಕೆರೆಗಳು ನಮ್ಮ ಜೀವನಾಡಿ. ಕೆರೆಗಳಿಲ್ಲ, ಕೆರೆಗಳನ್ನ ರಕ್ಷಣೆ ಮಾಡ್ಕೊಂಡಿಲ್ಲ ಅಂದ್ರೆ, ಉಳಿಸಿ ಅದನ್ನ ಬೆಳೆಸ್ಕೊಂಡಿಲ್ಲ ಅಂದ್ರೆ ನಮ್ ಫ್ಯೂಚರ್ ಇಲ್ಲ. ಅಂದ್ರೆ ನಮ್ಮ ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ ಅವರೆಲ್ಲ ಮುಂದಿನ ಪೀಳಿಗೆ ನೀರಿಲ್ದೆ ಪರದಾಡ್ಬೇಕಾಗುತ್ತೆ. ಈ ಪ್ರಪಂಚದಲ್ಲಿ ಕುಡಿಯೋ ನೀರ್ನ ಏನು ಅವಶ್ಯಕತೆ ಇದೆ ಅದು ನಮ್ ತುಂಬಾ ಕಡಿಮೆನೇ ಇರೋದು. ಏಯ್ಟಿ ಸೆವೆಂಟಿ ಟೂ ಪರ್ಸೆಂಟ್ ಬರೀ ನೀರೇ ತುಂಬಿರೋದ್ರಿಂದ ಅದರಲ್ಲಿ ಕುಡಿಯೋಕೆ ಯೋಗ್ಯವಾಗಿರ್ತಕ್ಕಂಥ ನೀರು ಕೆಲವೇ ಪರ್ಸೆಂಟ್ ಇರ್ತಕ್ಕಂಥದ್ದು, ಅದನ್ನ ನಾವು ಉಳಿಸ್ಕೊಬೇಕು. ನಾನು ಪಿ ಡಿ ಅವ್ರಿಗೆ ನಿಮ್ ಮುಖಾಂತರ ಹೇಳೋದಷ್ಟೇ, ನೀವು ಕಸ ವಿಲೇವಾರಿ ಘಟಕನ ಮಾಡೋದಕ್ಕೆ ಬೇರೆ ಕಡೆ ಎಲ್ಲಾದ್ರೂ ಜಾಗ ನೋಡ್ಕೊಳ್ಳಿ. ಕೆರೆಯಲ್ಲಿ ತಗೊಂಬಂದ್ ಕಸನ ಹಾಕೊಂತವ್ದು ಇದನ್ನೆಲ್ಲ ದಯವಿಟ್ಟು ಮಾಡಕ್ ಹೋಗ್ಕೊಡ್ದು. ಯಾಕಂದ್ರೆ ನಾನು ನೋಡಿದೆ ಬಂದ ತಕ್ಷಣ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ನರ್ಸುಗಳು ಎಲ್ಲಾರು ಇದ್ದಾರೆ. ಇವತ್ತು ನಾವು ಈ ಕೆರೆ ಬೌಂಡ್ರಿಯನ್ನ ಫಿಕ್ಸ್ ಮಾಡ್ಬೇಕಾದ್ರೆ ನಾವು ಗಿಡ ಮರ ಮರ ಇದನ್ನೆಲ್ಲ ಬೆಳೆಸ್ಬೇಕು. ಆ ಬೌಂಡ್ರಿಯಲ್ಲಿ ಒಂದು ನೂರು ವರ್ಷ ಆಯುಸಿರ್ತಕ್ಕಂಥದ್ದು ಆಲದ ಮರ, ರಾಗಿ ಮರ, ಇಪ್ಪೆ ಮರ, ನೇರಳೆ ಮರ, ಮಾವಿನ ಮರ, ಈ ಹಲಸಿನ ಮರ, ಈ ಪ್ರಾಣಿಗಳಿಗೂ ಅನುಕೂಲ ಆಗ್ಬೇಕು, ಮನುಷ್ಯರಿಗೂ ಅನುಕೂಲ ಆಗ್ಬೇಕು. ಆ ತರ ಮರಗಳನ್ನ ಹಾಕಿದ್ರೆ ಆ ಬೌಂಡ್ರಿ ದಾಟಿ ಯಾರು ಬರಲ್ಲ ಹೊರಗಡೆ. ಅದು ಮರನ ದೊಡ್ಡದಾಗುತ್ತೆ, ಈ ಬೌಂಡ್ರಿ ಅಪ್ಪ ಕೆರೆದು ಇದು ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ತಾರೆ. ಇಲ್ಲಾಂದ್ರೆ ಎಲ್ಲ ಉತ್ಕೊಂಡು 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 ನಮ್ಮಂತ ರಾಜಕಾರಣಿಗಳು ಬರ್ತಾನೆ ಇರ್ತಾರೆ. ಆಮೇಲೆ ಯಾರಾದ್ರೂ ಸ್ವಲ್ಪ ಕೆರೆ ನುಂಗೋರು ಇರ್ತಾರೆ, ಅಪ್ಪ ಒಂದ್ ಪಿಡಿ ನನ್ಗೆ ಯಾವ್ದೋ ಒಂದ್ ಅರ್ಧ ಎಕರೆನ ಹತ್ತು ಗುಂಟೆನ ಒಂದ್ ಹತ್ತು ಐದ್ ಸಾವಿರ ಅಡಿನ ಮಾಡ್ಕೊಟ್ಬಿಡು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನಾವು ಅವ್ರ ಜಾಗಕ್ಕೆ ಹೋಗ್ಬಿಟ್ಟಿದ್ದೀರಿ. ಇವತ್ ಬೆಂಗಳೂರಲ್ಲಿ ನೋಡ್ತಾ ಇದ್ರಿ, ಎಲ್ಲಂದ್ರೆ ಅಲ್ಲಿ ಮಳೆ ಬಂದ್ರೆ ಮನೆಗಳಿಗೆಲ್ಲ ನೀರ್ ತುಂಗೋದು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ. ನಾವು ಅವ್ರ ಜಾಗಕ್ಕೆ ಹೋಗಿ ಈ ರಾಜಕಾಲುವೆಗಳು ಇನ್ನೊಂದು ಮತ್ತೊಂದು ಒತ್ತುವರಿ ಮಾಡ್ಕೊಂಡು ಲೇಔಟ್ಗಳು ಮಾಡ್ಕೊಂಡು ಹಳ್ಳಗಳನ್ನ ಮುಚ್ಕೊಂಡು ಮನೆಗಳು ಕಟ್ಕೊಂಡ್ರೆ ನಮ್ ಜಾಗಕ್ಕೆ ನೀರ್ ಬರ್ತದೆ. ಏನ್ ಹೇಳಿ, ಅದು ಒರಿಜಿನಲ್ ನಂದಪ್ಪ ಜಾಗ, ನಿಂದಲ್ಲ, ಏನು ನಮ್ ಜಾಗ ಬಿಟ್ಬಿಡಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದು ಮನೆಗಳು ತುಂಬೋಗುತ್ತೆ. ಅದಕ್ಕೋಸ್ಕರ ಆ ನದಿಗಳು ಏನಿದೆ, ಇವತ್ತು ಕುರುಡುಮಲೆಯಲ್ಲಿ ಹುಟ್ಟಿ ಈ ನಮ್ಮ ಕೌಂಡಿನ್ಯ ನದಿ ಹಿಂಗೆ ಇತ್ ಕಡೆ ಹೋಗುತ್ತೆ, ರಾಮಸಾಗರ ಹಂಗೆ ಆಂಧ್ರ ಕಡೆ ಹೋಗುತ್ತೆ, ಸಮುದ್ರ ಸೇರ್ ಸೇರ್ಕೊಳ್ಳುತ್ತೆ. ಸೇರ್ಕೊಳ್ಳಕ್ ಮೊದ್ಲು ನಾವು ಈ ಕೆರೆನ ಹೂಳೆತ್ತಿ ನರೇಗಲ್ಲಿ ಕೆರೆ ಇಲ್ಲೇ ನೀರು ಹೆಚ್ಚಿನ ಸ್ಟಾಕ್ ಮಾಡಿದ್ರೆ ನಮ್ಮ ಅಂತರ್ಜಲನೂ ವೃದ್ಧಿ ಆಗುತ್ತೆ, ಬೋರ್ಗಳಲ್ಲೂ ನೀರ್ ಬರುತ್ತೆ. ಮಣ್ಣ ಗಿಣ್ಣ ಎತ್ತು ಮನೆಗಳ ಹತ್ರ ಹಾಕೊಂಡಿರ್ತಕ್ಕಂಥ ಜಾಗದಲ್ಲಿ ನೀರ್ ಬಿಟ್ರೆ ಇನ್ ಮಿಕ್ಕಿದ್ದೆಲ್ಲ ಮಮ್ಮ ಅಂದ್ರೆ ನಾಲ್ಕು ಅಡಿ ಐದು ಅಡಿ ಅಷ್ಟೇ ಹಳ್ಳ ಇರೋದು, ಅಷ್ಟೇ ತಾನೆ. ಅದಕ್ಕೋಸ್ಕರ ನಾವು ಎಲ್ಲೆಲ್ಲ ದುಡ್ಡು ಖರ್ಚು ಮಾಡಿ ನರೇಗಲ್ಲಿ ಒಂದ್ ಮೀಟರ್ಗೆ ಎಷ್ಟು ರೂಪಾಯಿ ಖರ್ಚು ಮಾಡ್ತೀರಿ? ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀರಿ ಹಾ ಕೆರೆ ಹೂಳೆತ್ತೋದಕ್ಕೆ. ನಾವ್ ಈ ರೈತರು ಇರ್ತಾರಲ್ಲ, ಇವ್ರನ್ನೆಲ್ಲ ಕರೆದು ನೀವು ಪಂಚಾಯತಿಯಲ್ಲಿ ಶಾಸಕರನ್ನ ಎಲ್ಲರನ್ನ ಕರೆದು ಅಧ್ಯಕ್ಷರು ಯಾರ್ಯಾರ ಅಕ್ಕಪಕ್ಕದ ಜಮೀನುಗಳೈತೆ ಈ ಕೆರೆ ಹೂಳೆತ್ತದ ಮುಖಾಂತರ ನಿಮ್ ಜಮೀನುಗಳಿಗೆ ಬೇಕಾದ್ರೆ ಹೊಡ್ಕೊಂಡು ಕೆರೆನೆಲ್ಲ ಕ್ಲೀನ್ ಆಗಿ ಎಲ್ಲೂ ಜಾಸ್ತಿ ಹಳ್ಳ ಇಕ್ಕೊಡ್ದು ಒಂದೇ ಲೆವೆಲ್ ಆಗಿ ಎತ್ತಿ ಇದ್ ಮಾಡ್ಬೇಕು ಅಂತ ಹೇಳಿ ಇದ್ ಮಾಡ್ಬಿಟ್ರೆ ಅವ್ರ ಜಮೀನಿಗೆ ಒಳ್ಳೆ ಫಲವತ್ತಾದ ಮಣ್ಣು ಆಗುತ್ತೆ, ಕೆರೆ ಹೂಳೆತ್ತಂಗ ಆಗುತ್ತೆ. ಅವಾಗ ಪಂಚಾಯತಿ ಚೇರ್ಮನ್ ಹೆಸರು, ಮೆಂಬರ್ಗಳ ಹೆಸರು ಅಲ್ಲಿ ಶಾಶ್ವತ ಉಳ್ಕೊಳ್ಳುತ್ತೆ. ನಾವು ಕೋಲಾರಮ್ಮನ ಕೆರೆಗೆ ಒಂದು ಕೋಟಿ ಎಂಬತ್ತು ಲಕ್ಷ ಸ್ವಂತ ದುಡ್ಡು ಖರ್ಚು ಮಾಡಿ ಅದನ್ನ ಕ್ಲೀನ್ ಮಾಡಿಲ್ಲ ಅಂದ್ರೆ ಕೋಲಾರ ನಗರನು ಕಾಣಿಸ್ತಾ ಇರಲಿಲ್ಲ. ನೀವು ಮೊದ್ಲೆಲ್ಲ ನೋಡಿದಿರಿ ಯಾವ ಯಾವ ರೀತಿಯಲ್ಲಿ ಇತ್ತು ಅಂತ. ಒಂದೊಂದ್ ಜಾಗದಲ್ಲಿ ಐವತ್ತಡಿ ಇದೆ ಆಳ, ಒಂದ್ ಜಾಗದಲ್ಲಿ ಅರವತ್ತಡಿ ಇದೆ. ಆ ಮರಗಳೆಲ್ಲ ಬೆಳ್ಕೊಂಡು ಕೋಲಾರ ಕಾಣಿಸ್ತಾ ಇರಲಿಲ್ಲ. ಇವತ್ತು ಯಾವ ತರ ಇದೆ? ಸುಮಾರು ನೂರು ಟ್ಯಾಂಕರ್ ಬೇಕಾಗಿತ್ತು ಕೋಲಾರ ನಗರಕ್ಕೆ ಕುಡಿಯೋ ನೀರಿಗೆ. ನಾವು ಕೆರೆ ಎಲ್ಲ ಕ್ಲೀನ್ ಆಗಿ ಕ್ಲೀನ್ ಮಾಡಿಸಿ ಎಲ್ಲ ಇದ್ ಮಾಡಿ ಅದಾದ್ಮೇಲೆ ನೀರ್ ಬಿಟ್ಟಿದ್ದಾದ್ಮೇಲೆ ಮಳೆನೂ ಬಂದಿದ್ದಾದ್ಮೇಲೆ ಇವತ್ತು ಕೋಲಾರ ನಗರದಲ್ಲಿ ಅಮ್ಮಮ್ಮ ಅಂದ್ರೆ ಒಂದ್ ಹತ್ತು ಹದಿನೈದು ಟ್ಯಾಂಕರ್ ಓಡಾಡ್ಬೋದು. ಎಂಬತ್ತೈದು ಟ್ಯಾಂಕರ್ ಕಮ್ಮಿ ಆಗಿದೆ. ನೀವು ಎಷ್ಟೇ ಬೋರ್ ಹಾಕಿದ್ರೆ ನೀರ್ ಕೊಡಕ್ಕಾಗಲ್ಲ. ಎಷ್ಟೋ ಬೋರ್ಗಳು ಬೋರ್ ಫೈಲ್ಯೂರ್ ಆಗ್ತವೆ. ಅದೇ ನಾವು ಕೆರೆಯಲ್ಲಿ ನೀರ್ ತುಂಬಿಸಿದ್ರೆ ಅಂತರ್ಜಲ ವೃದ್ಧಿಯಾಗಿ ಎಲ್ಲರಿಗೂ ನೀರ್ ಸಿಗುತ್ತೆ. ನೀವ್ ಏನೇ ಸಂಪಾದನೆ ಮಾಡಿ ಆಸ್ತಿಗಳು ಇನ್ನೊಂದು ಮತ್ತೊಂದು ದುಡ್ಡು ಅದೆಲ್ಲ ಇಟ್ಕೊಂಡ್ರೆ ಏನೇ ಮಾಡಿ ದುಡ್ಡನ್ನು ತಿನ್ನಕ್ಕಾಗಲ್ಲ, ಬಂಗಾರ ತಿನ್ನಕ್ಕಾಗಲ್ಲ, ಏನು ತಿನ್ನಕ್ಕಾಗಲ್ಲ. ಊಟ ತಿನ್ಬೇಕು, ನೀರೇ ಕುಡಿಬೇಕು. ಅದಕ್ಕೋಸ್ಕರ ಈ ಊಟ ತಿನ್ನಕ್ಕೆ ಏನ್ ಬಳಕೊಬೇಕು?